ಒಬ್ಬನಿಗೆ ಎಷ್ಟು ಆಸ್ತಿ ಇದ್ದರೂ ಅದು ಅವನಿಗೆ ಜೀವಕ್ಕೆ ಆಧಾರ ಅಲ್ಲ. ಅವನ ಜೀವಕ್ಕೆ ಆಧಾರ, ಅವನ ಅಭಿವೃದ್ಧಿಗೆ ಆಧಾರ ದೇವರಾಗಿದ್ದಾನೆ. ಯಾವಾಗ ನೀನು ಕೊಡುವ ವ್ಯಕ್ತಿಯಾಗಿರುತ್ತಿ, you are always maintaining supply mentality. ಬಡವರಿಗೆ ಕೊಡುವವನು ಯೆಹೋವನಿಗೆ ಸಾಲ ಕೊಡುವವನು ಅಂತ ಬೈಬಲ್ ಹೇಳ್ತದೆ. ವೈರಿ ಹಸಿದಿದ್ದರೆ ನಿನ್ನ ಅನ್ನವನ್ನು ಅವನಿಗೆ ಕೊಡು, ಊಟ ಕೊಡು, ಬಾಯಾರಿದರೆ ನೀರು ಕೊಡು, ಇದಕ್ಕೆ ಯೆಹೋವ ನಿನಗೆ ಪ್ರತಿಫಲ ಕೊಡುತ್ತಾನೆ. ಕೊಡುವಂಥದ್ದು ನಿನ್ನ ಆಪ್ಷನ್. ನೀನು ಕೊಡುವುದರಿಂದ ನೀನು ಅಭಿವೃದ್ಧಿ ಆಗ್ತಿ. ನೀನು ಕೊಡುವುದರಿಂದ ಯಾರಿಗೆ ಕೊಟ್ಟಿದ್ದಿ ಅವರು ಅಭಿವೃದ್ಧಿ ಆಗುವುದಲ್ಲ. ಬಡತನ ಮತ್ತು ಕೊರತೆಯ ಆತ್ಮ ಪ್ರೇರೆ, ಅದು ನೀವು ಎಷ್ಟು ಪ್ರಾರ್ಥನೆ ಮಾಡಿದರೂ ಅದು ಓಡುವುದಿಲ್ಲ. ಕೊಡಬೇಡ ಅಂತ ಹೇಳುವಂಥದ್ದು ಸೈತಾನ, ಕೊಡು ಅಂತ ಹೇಳುವಂಥದ್ದು ದೇವರು. ನಾವು ನಿತ್ಯ ಜೀವವನ್ನು ಪಡಿಬೇಕಾದ ಏನು ಮಾಡಬೇಕು? ಪೂರ್ಣ ಹೃದಯ, ಪೂರ್ಣ ಶಕ್ತಿಯಿಂದ, ಪೂರ್ಣ ಮನಸ್ಸಿನಿಂದ ನಿನ್ನ ದೇವರನ್ನು ಪ್ರೀತಿಸು. Praise the Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ತಂದೆಯ ದೇವರನ್ನು ನಾವು ಆರಾಧಿಸುವ, ಮಹಿಮೆ ಪಡಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದು ನಿಮ್ಮನ್ನು ಆದರಿಸ್ತಾನೆ, ಸಂತೈಸ್ತಾನೆ, ನಿಮ್ಮನ್ನು ಬಲಪಡಿಸ್ತಾನೆ. ಕಮ್, ನಾವು ಒಟ್ಟಾಗಿ ಆರಾಧನೆ ಮಾಡುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ನನ್ನ ಆಸೆ, ನನ್ನ ಬಯಕೆ, ನಿನ್ನ ನಾಮವ ಮೇಲೆತ್ತುವೆ. ಮಹಿಮೆಗೆ ಪಾತ್ರನೇ, ಮಹೋನ್ನತ ದೇವನೇ, ಉನ್ನತನಾದ ನನ್ನ ಯೇಸುವೇ. ನನ್ನ ಆಸೆ, ನನ್ನ ಬಯಕೆ, ನಿನ್ನ ನಾಮವ ಮೇಲೆತ್ತುವೆ. ಮಹಿಮೆಗೆ ಪಾತ್ರನೇ, ಮಹೋನ್ನತ ದೇವನೇ, ಉನ್ನತನಾದ ನನ್ನೇಸುವೇ. ಎಲ್ಲ ನಾಮಕ್ಕಿಂತಲೂ, ಎಲ್ಲ ಶಕ್ತಿಗಿಂತಲೂ, ಎಲ್ಲ ಜ್ಞಾನಕ್ಕಿಂತಲೂ ನೀ ಉನ್ನತ. ಎಲ್ಲ ನಾಮಕ್ಕಿಂತಲೂ, ಎಲ್ಲ ಶಕ್ತಿಗಿಂತಲೂ, ಎಲ್ಲ ಜ್ಞಾನಕ್ಕಿಂತಲೂ ನೀ ಉನ್ನತ. ಯೇಸು, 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 ನೀ ಉನ್ನತ. ಯೇಸು, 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 ನೀ ಉನ್ನತ, ನೀ ಉನ್ನತ. ರಕ್ಷಣೆ ನೀಡಿದ ನಾಮ ನಿನ್ನದು, ಸ್ವಸ್ಥತೆ ಕೊಟ್ಟ ನಾಮ ನಿನ್ನದು, ಬಿಡುಗಡೆ ಕೊಟ್ಟ ನಾಮ ನಿನ್ನದು ಯೇಸು. ವೈರಿಯ ಓಡಿಸಿದ ನಾಮ ನಿನ್ನದು, ಶಾಪವ ಮುರಿದ ನಾಮ ನಿನ್ನದು, ಪಾಪವ ತೊಳೆದ ನಾಮ ನಿನ್ನದು ಯೇಸು. ರಕ್ಷಣೆ ನೀಡಿದ ನಾಮ ನಿನ್ನದು, ಸ್ವಸ್ಥತೆ ಕೊಟ್ಟ ನಾಮ ನಿನ್ನದು, ಬಿಡುಗಡೆ ಕೊಟ್ಟ ನಾಮ ನಿನ್ನದು ಯೇಸು. ವೈರಿಯ ಓಡಿಸಿದ ನಾಮ ನಿನ್ನದು, ಶಾಪವ ಮುರಿದ ನಾಮ ನಿನ್ನದು, ಪಾಪವ ತೊಳೆದ ನಾಮ ನಿನ್ನದು ಯೇಸು. ಎಲ್ಲ ಶಾಪ ಮುರಿದಿದೆ, ಎಲ್ಲ ವ್ಯಾಧಿ ನೀಗಿದೆ, ಎಲ್ಲ ಬಾಧೆ ತೀರಿದೆ ನಿನ್ನಾಮಕ್ಕೆ. ಎಲ್ಲ ಶಾಪ ಮುರಿದಿದೆ, ಎಲ್ಲ ವ್ಯಾಧಿ ನೀಗಿದೆ, ಎಲ್ಲ ಬಾಧೆ ತೀರಿದೆ ನಿನ್ನಾಮಕ್ಕೆ. ಯೇಸು, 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 ನೀ ಉನ್ನತ. ಯೇಸು, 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 ನೀ ಉನ್ನತ, ನೀ ಉನ್ನತ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ 28ನೇ ಜ್ಞಾನೋಕ್ತಿ 22ನೇ ವಚನ, Proverb 28 and 22 verse. ಈ ವಚನವನ್ನು ನಾವು ಓದುವ. ಲೋಭಿಯು ಆಸ್ತಿಯನ್ನು ಗಳಿಸಲು ಆತುರ ಪಡುವನು, ತನಗೆ ಕೊರತೆಯಾಗುವುದೆಂದು ಅರಿಯನು.
ಬೈಬಲ್ ಹೇಳ್ತಿದೆ, ಲೋಭಿಯು ಆಸ್ತಿಯನ್ನು ಗಳಿಸಲು ಆತುರ ಪಡುವನು, ತನಗೆ ಕೊರತೆಯಾಗುವುದೆಂದು ಅರಿಯನು. ಪ್ರಿಯರೇ, ಮನುಷ್ಯನ ಅಭಿವೃದ್ಧಿ ಇರುವಂಥದ್ದು ದೇವರ ವಾಕ್ಯದ ಪ್ರಿನ್ಸಿಪಲಲ್ಲಿ. ದೇವರ ವಾಕ್ಯ ಹೇಳ್ತದೆ, ನಿನ್ನ ಎಲ್ಲ ಸಂಪತ್ತಿನಲ್ಲಿ ವಿವೇಕವನ್ನು ಪಡೆ. ಇಂಗ್ಲಿಷ್ ಹೇಳ್ತದೆ, wisdom is the principle and get wisdom all that you are getting. ಮೂರು ರೀತಿಯ ವ್ಯಕ್ತಿಗಳು ಈ ಲೋಕದಲ್ಲಿ ಇದ್ದಾರೆ. ಒಂದು ಲೋಭಿಗಳು, ಆಸೆ ಪಡುವವರು, ಯಾವಾಗಲೂ ಅವನದ್ದು ನನಗೆ ಬೇಕು, ನನಗೆ ಪೊಸಿಷನ್ ಬೇಕು, ನನಗೆ ಹಣ ಬೇಕು, ನಾನೇನಾದರೂ ಗಳಿಸಬೇಕು. That means ಅವರ ಭವಿಷ್ಯವೇ ಅದು ಹಣ ಮತ್ತು ಆಸ್ತಿಯ ಮೇಲೆ ಡಿಪೆಂಡ್ ಆಗಿದೆ. ಓಕೆ, ಹಣ ನಿಮಗೆ ಒಳ್ಳೆಯ ಮೆಡಿಸಿನ್ ಕೊಡ್ಬೋದು, ಹಣ ನಿಮಗೆ ಒಳ್ಳೆಯ AC ಬಂಗ್ಲೆಯನ್ನು ಕೊಡ್ಬೋದು, ಹಣ ಅನೇಕ ಸಂಗತಿಗಳನ್ನು ನಿಮಗೆ ಕೊಡ್ಬೋದು. ಬಟ್ ಸಮಾಧಾನ ಕೊಡೋದಿಲ್ಲ, ಆರೋಗ್ಯ ಕೊಡೋದಿಲ್ಲ. ಬಟ್ ಹಣ ಅದು ಒಳ್ಳೆಯ ಸೇವಕನಾಗಿದ್ದಾನೆ, ಹಣ ಕ್ರೂರ ಯಜಮಾನಾಗಿದ್ದಾನೆ. ಲೋಭಿ ಅಂತ ಹೇಳಿದರೆ ಹಣಕ್ಕೋಸ್ಕರ ಆಸೆ ಪಡುವವನು, ಅವನಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಅವನು ಅದರ ಗುಲಾಮನಾಗಿರುತ್ತಾನೆ, ಅದರ ದಾಸನಾಗಿರುತ್ತಾನೆ. ಕಡೆಗೆ ಬೈಬಲ್ ಹೇಳ್ತದೆ, ಅವನಿಗೆ ಕೊರತೆ ಆಗುವುದೆಂದು ಅವನು ಅರಿಯನು. ಕೊರತೆ. ಪ್ರಿಯರೇ, ನಾವು ಕ್ರಿಸ್ತನಲ್ಲಿ ದೇವರಿಂದ ಹುಟ್ಟಿದವರು. ನಮ್ಮಲ್ಲಿ ಇರುವ ಪವಿತ್ರಾತ್ಮನು ಅವನು ಲೋಕದಲ್ಲಿರುವ ಎಲ್ಲ ದುರಾತ್ಮಗಳಿಗಿಂತ ಹೆಚ್ಚಿನವನು. ನಮ್ಮಲ್ಲಿರುವ ಆತ್ಮನು ಯಾವಾಗಲೂ ನಮಗೆ ಸ್ವಾರ್ಥದಲ್ಲಿ ಜೀವಿಸಲಿಕ್ಕೆ ಆತನು ನಡೆಸುವುದಿಲ್ಲ. ನಮ್ಮನ್ನು ಯಾವಾಗಲೂ ಇತರರಿಗೆ ಸಪ್ಲೈ, ಒಂದು ಒದಗಿಸುವ ಪಾತ್ರೆಯಾಗಿ ಉಪಯೋಗಿಸಲು ಬಯಸುತ್ತಾನೆ. There are two vessels. One is the needy vessel, another the supplying vessel. ಒಂದು ಯಾವಾಗಲೂ ನನಗೆ ಅದು ಬೇಕು, ಇದು ಬೇಕು, ಅಗತ್ಯತೆ ಬೇಕು, ಯಾವಾಗಲೂ ಅವರಿಗೆ ಇರುವಂಥದ್ದು ನೀಡ್ ಕಾನ್ಷಿಯಸ್. ಮಿನಿಸ್ಟ್ರಿಗೆ ನನಗೆ ಅದು ಬೇಕು, ಸೇವೆಗೆ ಅದು ನನಗೆ ಬೇಕು, ನನಗೆ ಈ ಬಟ್ಟೆ ಬೇಕು, ಅದು ಬೇಕು, ಇದು ಬೇಕು. ಯಾವಾಗಲೂ ಅವರು ನೀಡ್ ಅಂದರೆ ಅಗತ್ಯ ಅವರಿಗೆ ಬೇಕು. ಯಾವಾಗಲೂ ಏನಾದರೂ ಅವರ ಆರಾಧನೆ ಬರುವಾಗ, ಕೈ ಎತ್ತುವಾಗ ಅವರ ಅಗತ್ಯತೆಗಳು ಮುಂದೆ ಇಡ್ತಾರೆ, ಪ್ರೇಯರ್ ರಿಕ್ವೆಸ್ಟ್ ಕಳಿಸ್ತಾರೆ. ಅವರು ವರ್ಷಿಪ್ ಮಾಡುವಾಗ ಅವರ ಅಗತ್ಯತೆ ಮುಂದೆ ಇರ್ತದೆ, ವಾಕ್ಯ ಕೇಳುವಾಗ ಅವರ ಅಗತ್ಯತೆ ಮುಂದೆ ಇರ್ತದೆ. ನೀಡ್ ಅಂತ ಹೇಳಿದರೆ they are worshipping their need. ಅವರ ಅಗತ್ಯತೆಯನ್ನೇ ಅವರು ಆರಾಧಿಸ್ತಾರೆ, ಅಗತ್ಯತೆಯನ್ನೇ ಅವರು ನೋಡ್ತಾರೆ.
The Bible ಹೇಳ್ತದೆ, ಆತನನ್ನು ದೃಷ್ಟಿಸುವವರು ಪ್ರಕಾಶವನ್ನು ಹೊಂದುವವರು, ಅವರ ಮುಖವು ಲಜ್ಜೆಯಿಂದ ಕೆಡುವುದಿಲ್ಲ. ಯಾವಾಗ ಒಬ್ಬ ವ್ಯಕ್ತಿಯ ದೃಷ್ಟಿ ಹಣದ ಮೇಲೆ ಹೋಗ್ತದೆ, the Bible ಹೇಳ್ತದೆ, ಅದಕ್ಕೆ ರೆಕ್ಕೆ ಹೊಡೆಯುತ್ತದೆ, ಅದಕ್ಕೆ ರೆಕ್ಕೆ ಬರುತ್ತದೆ, ಅದು ನಿನ್ನನ್ನು ಬಿಟ್ಟು ಓಡಿ ಹೋಗುತ್ತದೆ. ಅದಕ್ಕೆ ಬೈಬಲಲ್ಲಿ ಇಲ್ಲೊಂದು ವಚನ ಬರೆಯಲ್ಪಟ್ಟಿದೆ, ಜ್ಞಾನೋಕ್ತಿಯಲ್ಲಿ 23ನೇ ವಚನವನ್ನು ನಾನು ಓದ್ತೇನೆ. 4ನೇ ವಚನ, ದುಡ್ಡಿನ ಆಸೆಯಿಂದ ದುಡಿಯಬೇಡ, ಸ್ವಬುದ್ಧಿಯನ್ನೇ ಆಶ್ರಯಿಸಬೇಡ. ದುಡ್ಡಿನ ಆಸೆಯಿಂದ ದುಡಿಯಬೇಡ, ಕೆಲಸ ಮಾಡಬೇಡ, ಸ್ವಬುದ್ಧಿಯನ್ನು ಆಶ್ರಯಿಸಬೇಡ. ನಿನ್ನ ದೃಷ್ಟಿಯು ಧನದ ಮೇಲೆ ಎರಗುತ್ತದೋ ಧನವು ಅಷ್ಟರೊಳಗೆ ಮಾಯವಾಗುವುದು. ಆಕಾಶದ ಕಡೆಗೆ ಹಾರುವ ಹದ್ದಿನಂತೆ ಅದು ರೆಕ್ಕೆಗಳನ್ನು ಕಟ್ಟಿಕೊಂಡಿದೆ. 23ನೇ ಜಾನೋಕ್ತಿ 4ನೇ ಅಧ್ಯಾಯ ಮತ್ತು 5ನೇ ವಚನ. ಲೋಭಿಯ ಅನ್ನವನ್ನು ಉಣದಿರು, ಅವನ ರುಚಿ ಪದಾರ್ಥಗಳು ಬಯಸಬೇಡ, ಅವನು ತನ್ನ ಒಳಗಿನ ಆಲೋಚನೆಯಂತೆ ಇದ್ದಾನೆ. ಉಣ್ಣು ಕುಡಿ ಎಂದು ಹೇಳಿದರೂ ನಿನ್ನಲ್ಲಿ ಅವನಿಗೆ ಪ್ರೀತಿ ಇಲ್ಲ. Praise God. ಲೋಭಿ ಯಾವಾಗ ಲೋಭಿ ಆಸೆ ಬಡುಕ ಇರ್ತಾನೆ, ಅವನು ಗೊತ್ತಿಲ್ಲದ ರೀತಿಯಲ್ಲಿ ಕೊರತೆ ಬರುತ್ತದೆ. ಯೇಸು ಸ್ವಾಮಿ ಎಲ್ಲ ಲೋಭಕ್ಕೂ ಎಚ್ಚರವಾಗಿದ್ದು ನಿಮ್ಮನ್ನು ಕಾಪಾಡ್ರಿ ಅಂತ ಯೇಸು ಸ್ವಾಮಿ ಹೇಳ್ತಾರೆ, ರೈಟ್? ಒಬ್ಬನಿಗೆ ಎಷ್ಟು ಆಸ್ತಿ ಇದ್ದರೂ ಅದು ಅವನ ಜೀವಕ್ಕೆ ಆಧಾರ ಅಲ್ಲ, ಅವನ ಆರೋಗ್ಯಕ್ಕೆ ಆಧಾರ ಅಲ್ಲ, ಅವನ ಸಮಾಧಾನಕ್ಕೆ ಆಧಾರ ಅಲ್ಲ, ಅವನ ಅಭಿವೃದ್ಧಿಗೆ ಎಷ್ಟು ಆಸ್ತಿ ಇದ್ದರೂ ಅದು ಆಧಾರ ಅಲ್ಲ. ನಮ್ಮ ಅಭಿವೃದ್ಧಿಗೆ ಆಧಾರ ದೇವರು. ನಾನು ಹೇಳಿದ ಮಾತು ಅಲ್ಲ, ಯೇಸು ಸ್ವಾಮಿ ಹೇಳಿದ ಮಾತು. ಲೂಕನು ಬರೆದ ಸುವಾರ್ತೆಯಲ್ಲಿ 12ನೇ ಅಧ್ಯಾಯದಲ್ಲಿ ನಾನು ನಿಮಗೋಸ್ಕರ ಓದ್ತೇನೆ. 12ನೇ ಅಧ್ಯಾಯ 14ನೇ ವಚನ. ಆತನು ಎಲ್ಲ ಮನುಷ್ಯ ನನ್ನನ್ನು ನಿಮಗೆ ನ್ಯಾಯಾಧಿಪತಿಯನ್ನಾಗಿಯೂ ಅಥವಾ ಪಾಲು ಮಾಡುವನಾಗಿ ನೇಮಿಸಿದವರು ಯಾರು ಎಂದು ಅವನನ್ನು ಕೇಳಿ. 15 ವಚನದ ಜನರಿಗೆ, 12 ಚಾಪ್ಟರ್ 15 ವರ್ಡ್ಸ್, ಜನರಿಗೆ ಎಲ್ಲ ಲೋಭಕ್ಕೂ ಎಚ್ಚರಿಕೆಯಾಗಿದ್ದು ನಿಮ್ಮನ್ನು ಕಾಪಾಡಿಕೊಳ್ಳಿರಿ. ಒಬ್ಬನಿಗೆ ಎಷ್ಟು ಆಸ್ತಿ ಇದ್ದರೂ ಅದು ಅವನಿಗೆ ಜೀವಾಧಾರವಾಗುವುದಿಲ್ಲ ಎಂದು ಹೇಳಿ ಒಂದು ಸಾಮ್ಯವನ್ನು ಹೇಳಿದನು. ಎಲ್ಲ ಲೋಭಕ್ಕೂ ಎಲ್ಲ ಆಸೆಗೂ ಎಚ್ಚರವಾಗಿದ್ದು ನಿಮ್ಮನ್ನು ಪ್ರೊಟೆಕ್ಟ್ ಮಾಡಿರಿ, ನಿಮ್ಮನ್ನು ನೀವು ಕಾಪಾಡಿಕೊಳ್ಳ್ರಿ. ಒಬ್ಬನಿಗೆ ಎಷ್ಟು ಆಸ್ತಿ ಇದ್ದರೂ ಅದು ಅವನಿಗೆ ಜೀವಕ್ಕೆ ಆಧಾರ ಅಲ್ಲ. ಅವನ ಜೀವಕ್ಕೆ ಆಧಾರ, ಅವನ ಅಭಿವೃದ್ಧಿಗೆ ಆಧಾರ ದೇವರಾಗಿದ್ದಾನೆ. ಓಕೆ ಪ್ರೇರೆ, ನಾವು ದೇವರ ರಾಜ್ಯದಲ್ಲಿ ಹುಟ್ಟಿದ್ದೇವೆ. ಮೂರು ರೀತಿಯ ವ್ಯಕ್ತಿಗಳು. ಒಂದು, ಇತರರಿಂದ ಆಸೆ ಪಡುವವರು. ಇನ್ನೊಬ್ಬರು ಕೇವಲ ತಮಗೋಸ್ಕರ ಜೀವಿಸುವವರು, ಅವರು ಇತರಿಗೆ ಏನು ಮಾಡೋದಿಲ್ಲ. ಮೂರನೇ ವ್ಯಕ್ತಿ ಇದ್ದಾನೆ, ಅವನು ಯಾವಾಗಲೂ ಕೊಡುವ ವ್ಯಕ್ತಿಯಾಗಿದ್ದಾನೆ. ಗಿವಿಂಗ್, ಯಾವಾಗಲೂ ನೀನು ಕೊಡುತ್ತಿ, ನಿನಗೆ ಜಡಿದು ಅಲ್ಲಾಡಿ ಹೊರ ಸೂಸುವಷ್ಟು ನಿಮ್ಮ ಸೆರಗೆ ಹಾಕುತ್ತಾರೆ. ಓಕೆ, ನೀವು ಯಾವಾಗ ಸಪ್ಲೈ ಮೆಂಟಾಲಿಟಿ ಇರುತ್ತೆ, ಯಾವಾಗ ಕೊಡುವ ಒಂದು ಮನೋಸ್ಥಿತಿಯಲ್ಲಿ ನೀನು ಇರುತ್ತಿ, ನಿನಗೆ ಅನೇಕ ಸಂಗತಿಗಳು ಒದಗಿಸಲ್ಪಡುತ್ತವೆ.
ಮೇ ಬಿ ಹಣ ನೀನು ಬಿತ್ತಬಹುದು, ಹಣ ನಿನಗೆ ಬರುತ್ತದೆ. ಮೇ ಬಿ ಹಣ ನಿನಗೆ ವಸ್ತುಗಳ ರೂಪದಲ್ಲಿ ಬರ್ಬೋದು ಅಥವಾ ಹಣದ ರೂಪದಲ್ಲಿ ಬರ್ಬೋದು, ಹೊಸ ಐಡಿಯಾಗಳು ಬರ್ಬೋದು, ಅಥವಾ ದೇವರು ನಿನ್ನನ್ನು ಒಂದು ಪೊಸಿಷನಲ್ಲಿ ಹಾಕಿರ್ಬೋದು, ನಿನಗೆ ಸರಿಯ ಅಲ್ಲಿ ನಿನಗೆ ಅಡ್ವಾಂಟೇಜ್ ಆಗಿರುತ್ತದೆ ಅಭಿವೃದ್ಧಿ ಆಗಲಿಕ್ಕೆ, ಅಥವಾ ರೈಟ್ ಅಭಿವೃದ್ಧಿಯ ಐಡಿಯಾಗಳು ಮುಖಾಂತರ ಬರ್ಬೋದು. ಮೇ ಬಿ ಡಿಫ್ರೆಂಟ್ ಫಾರ್ಮ್ಸ್ ನ ಮೂಲಕ ಅದು ಬರುತ್ತದೆ ನಿನ್ನ ಹತ್ತಿರ. ಡಿಫ್ರೆಂಟ್ ಐಡಿಯಾ, ಡಿಫ್ರೆಂಟ್ ವ್ಯಕ್ತಿಗಳ ಮೂಲಕ, ಅಸೆಟ್ ಅಥವಾ ವಸ್ತುಗಳ ಮೂಲಕ ಬರ್ಬೋದು. ಓಕೆ, ಯಾವಾಗ ನೀನು ಕೊಡುವ ವ್ಯಕ್ತಿ ಆಗಿರುತ್ತಿ, ನೀನು ಕೊಡುವ ವ್ಯಕ್ತಿ ಆಗಿರ್ತಿ, you are always maintaining supply mentality. ಯಾವಾಗ ನೀನು ಲೋಭಿ ಆಗಿರುತ್ತಿ, ಯಾವಾಗಲೂ ನೀನು ಆಸೆ ಪಡಿಸ್ತಿ, ಆಸ್ತಿಯನ್ನು ಗಳಿಸಬೇಕು, ಕೂಡಿಸಿಡಬೇಕು, ಇದು ನನ್ನ ಭವಿಷ್ಯ ಅಂತ ಹೇಳ್ತಿ, ನೀನು ಕಳಕೊಳ್ತಿ, ನಿನಗೆ ಕೊರತೆ ಆಗ್ತದೆ. ಒಂದಿನ ಎಲ್ಲವೂ ನೀನು ಕಳಕೊಳ್ತಿ. ನೀನು ಏನೆಲ್ಲ ಬ್ಯಾಂಕಲ್ಲಿ ಇಡ್ತೀಯೋ ಅದು ಒಂದಿನ ಕಳಕೊಳ್ತಿ. ನೀನು ಏನು ಬಡವರಿಗೆ, ಕಷ್ಟದಲ್ಲಿದ್ದವರಿಗೆ, ಅಥವಾ ದೇವರ ರಾಜ್ಯಕ್ಕೋಸ್ಕರ, ಸುವಾರ್ತೆಗೋಸ್ಕರ, ಸೇವೆಗೋಸ್ಕರ ಒಂದು ವೇಳೆ ನೀನು ಏನಾದರೂ ಬಿತ್ತುವುದಾದರೆ, it will come back as a harvest, come back as a harvest. ಅದು ಬೆಳೆಯಾಗಿ ನಿಮ್ಮ ಕಡೆಗೆ ಅದು ಬರುತ್ತದೆ. ಭೂಲೋಕದಲ್ಲಿ ಆಸ್ತಿ ಉಳ್ಳವರು, ಐಶ್ವರ್ಯವುಳ್ಳವರು ಅಸ್ಥಿರವಾದ ಐಶ್ವರ್ಯದ ಮೇಲೆ ನಂಬಿಕೆಯನ್ನು ಇಡದೆ ನಮ್ಮ ಅನುಭವಕ್ಕೋಸ್ಕರ ಎಲ್ಲವನ್ನು ಹೇರಳವಾಗಿ ಒದಗಿಸಿಕೊಡುವ ದೇವರ ಮೇಲೆ ನಿರೀಕ್ಷೆಯಿಂದ ಬೋಧಿಸುವಂತ ಬೈಬಲ್ ಹೇಳ್ತದೆ. ಅಪೊಸ್ತಲ ಪೌಲ ತಿಮೋತಿಗೆ ಹೇಳ್ತಾನೆ, 6ನೇ ಅಧ್ಯಾಯ 17ನೇ ವಚನದಿಂದ ನೀವು ಓದಿದರೆ ನಿಮಗೆ ಸಿಗ್ತದೆ. ಅವರು ಒಳ್ಳೆಯದನ್ನು ಮಾಡುವವರು. ಬೇಕಾದರೆ ಈ ವಚನವನ್ನು ನಾನು ಓದ್ತೇನೆ. I will read for you. Timothy, 1 Timothy 6 chapter 17 verse. ಇಹಲೋಕ ವಿಷಯದಲ್ಲಿ ಐಶ್ವರ್ಯವುಳ್ಳವರು ಅಹಂಕಾರಿಗಳಾಗಿರದೆ, ಅಸ್ಥಿರವಾದ ಐಶ್ವರ್ಯದ ಮೇಲೆ ನಿರೀಕ್ಷೆ ನೀಡದೆ, ನಮ್ಮ ಅನುಭೋಗಕ್ಕೋಸ್ಕರ ನಮಗೆಲ್ಲವನ್ನು ಹೇರಳವಾಗಿ ದಯಪಾಲಿಸುವ ದೇವರ ಮೇಲೆ ನಿರೀಕ್ಷೆ ನೀಡಬೇಕೆಂತಲೂ ವಾಸ್ತವವಾದ ಜೀವವನ್ನು ಹೊಂದುವುದಕ್ಕೋಸ್ಕರ ಅವರು ಒಳ್ಳೆಯದನ್ನು ಮಾಡುವವರು, ಸತ್ಕಾರ್ಯಗಳಲ್ಲಿ ಐಶ್ವರ್ಯವಂತರು, ದಾನ ಧರ್ಮಗಳನ್ನು ಮಾಡುವವರು, ಪರೋಪಕಾರ ಮಾಡುವವರಾಗಿದ್ದು ಮುಂದಿನ ಕಾಲಕ್ಕೆ ಒಳ್ಳೆಯ ಅಸ್ತಿವಾರವಾಗುವಂಥವುಗಳನ್ನು ತಮಗೆ ಕೂಡಿಸಿಟ್ಟುಕೊಳ್ಳಬೇಕೆಂತಲೂ ಅವರಿಗೆ ಆಜ್ಞಾಪಿಸು. ಆಜ್ಞಾಪಿಸು. ಪ್ರಿಯರೇ, ಯಾವಾಗ ನೀವು ಕೊಡುವಂಥ ಮನೋಸ್ಥಿತಿಯಲ್ಲಿರ್ತೀರಿ, ನೀವು ಬಿತ್ತಿದ ಬೀಜ ಅದು ಯಾವತ್ತೂ ವ್ಯರ್ಥವಾಗಿ ಹೋಗುವುದಿಲ್ಲ. ನೀವು ಹೋಗಿ ಒಂದು KFCಗೆ ಹೋಗಿ ಚಿಕನ್ ತಿಂತೀರಿ, ಅದು ಟಾಯ್ಲೆಟಿಗೆ ಹೋಗ್ತದೆ. ಬಟ್ ನೀವೇನು ಬಿತ್ತುತ್ತೀರಿ, it will come back as a harvest. ಅದು ನಿಮ್ಮ ಫ್ಯೂಚರ್ ಆಗಿದೆ. ನಮ್ಮ ಫ್ಯೂಚರ್ ಡಿಟರ್ಮೈನ್, ನಮ್ಮ ಭವಿಷ್ಯ ನಿನ್ನ ಕೊಡುವಿಕೆಯ ಮೇಲೆ ಇದೆ. ಒಬ್ಬ ಒಳ್ಳೆಯ ರೈತನ ಭವಿಷ್ಯ ಏನಿರುತ್ತೆ ಅಂತ ಹೇಳಿದರೆ ಅವನು ಬಿತ್ತಿದ ಬೀಜದ ಮೇಲೆ ಇರ್ತದೆ.
ಓಕೆ, ಅವನು ಎಷ್ಟು ಬೀಜವನ್ನು ಬಿತ್ತಿದ್ದಾನೆ ಅದು ಅವನಿಗೆ ಬೆಳೆಯಾಗಿ ಬರುತ್ತದೆ. ಬೆಳೆಯಾಗಿ ಬಂದ ನಂತರ ಅದು ಕಂಟಿನ್ಯೂ ಆಗಿ ಅವನ ಬೆಳೆಯನ್ನು ತಿಂತಾನೆ, ಬೀಜವನ್ನು ಪುನಃ ಬಿತ್ತುತ್ತಾನೆ. That is a circle. Continue. ಆತನು ಏನು ಮಾಡ್ತಾನೆ? ಬಿತ್ತುತ್ತಾನೆ, ಕೊಯ್ತಾನೆ, ಬಿತ್ತುತ್ತಾನೆ, ಕೊಯ್ತಾನೆ, ಬಿತ್ತುತ್ತಾನೆ, ಕೊಯ್ತಾನೆ. ಓಕೆ, ಇದೇ ನಮ್ಮ ಆತ್ಮಿಕ ಪ್ರಿನ್ಸಿಪಲ್, ಇದೇ ನಮ್ಮ ಆತ್ಮಿಕ ಜೀವಿತ. ಇದರಲ್ಲಿ ನೀನು ಏನಾಗ್ತೀನಿ? ನೀನು ಬಿತ್ತುವಂಥದ್ದು, ನೀನು ಕೊಡುವಂಥದ್ದು, ಕೊರತೆಯಲ್ಲಿದ್ದವರು ಕೊಡುವಂಥದ್ದು, ದೇವಜನರಿಗೆ ಕೊರತೆ ಬಂದಾಗ ನೀನು ಹೆಲ್ಪ್ ಮಾಡುವಂಥದ್ದು. That means you are trusting in God. ನೀನು ದೇವರ ಮೇಲೆ ವಿಶ್ವಾಸ ಇಟ್ಟು ಅದನ್ನು ಮಾಡುತ್ತಾ ಇದ್ದಿ. ನಂಬರ್ 1. ಮತ್ತು ಯೇಸು ಸ್ವಾಮಿ ಒಂದು ಮಾತು ಹೇಳಿದ, ನೀವು ನನ್ನನ್ನು ಪ್ರೀತಿ ಮಾಡೋದಾದರೆ ನನ್ನ ಮಾತನ್ನು ಕೈಗೊಂಡು ನಡೆಯುತ್ತೀರಿ, ನನ್ನ ಮಾತನ್ನು ನೀವು ಅನುಸರಿಸ್ತೀರಿ, ನಾನು ಏನು ಹೇಳಿದ್ದೇನೆ ಅದನ್ನು ಮಾಡುತ್ತೀರಿ. ಬಡವರಿಗೆ ಕೊಡುವವನು ಯೆಹೋವನಿಗೆ ಸಾಲ ಕೊಡುವವನು ಅಂತ ಬೈಬಲ್ ಹೇಳ್ತದೆ. ವೈರಿ ಹಸಿದಿದ್ದರೆ ನಿನ್ನ ಅನ್ನವನ್ನು ಅವನಿಗೆ ಕೊಡು, ಊಟ ಕೊಡು, ಬಾಯಾರಿದರೆ ನೀರು ಕೊಡು, ಇದಕ್ಕೆ ಯೆಹೋವನು ನಿನಗೆ ಪ್ರತಿಫಲ ಕೊಡುತ್ತಾನೆ. ನೀವು ಕೊಡುವುದಕ್ಕೆ ಪ್ರತಿಫಲ ದೇವರು ಕೊಡ್ತಾನೆ ಅಂತ ನಿಮಗೆ ನಂಬಿಕೆ ಇದ್ದರೆ ನೀವು ಲೋಭದಲ್ಲಿ ಜೀವಿಸ್ತಿಲ್ಲ, ನೀವು ನಂಬಿಕೆಯಲ್ಲಿ ಜೀವಿಸ್ತೀರಿ. ಯೇಸು ಸ್ವಾಮಿ ಸಾಮ್ಯ ಹೇಳಿದ, ರೈಟ್? ಎಲ್ಲ ಲೋಭಕ್ಕೂ ಎಚ್ಚರವಾಗಿದ್ದು ನಿಮ್ಮನ್ನು ಕಾಪಾಡಿರಿ. ಒಬ್ಬನ ಭೂಮಿಯು ಚೆನ್ನಾಗಿ ಬೆಳೆಯಿತು, ಒಳ್ಳೆಯ ಕೃಷಿ ಮಾಡಿದ, ಚೆನ್ನಾಗಿ ಬೆಳೆಯಿತು. ಆತನು ಹೇಳಿದ, ನನಗೆ ತುಂಬ ಆಸ್ತಿ ಬಿದ್ದಿದೆ, ಈಗ ಏನು ಮಾಡೋದು? ನನ್ನ ಕಣಜಗಳನ್ನು ಕೀಳಿ ದೊಡ್ಡದಾಗಿ ಮಾಡುತ್ತೇನೆ ಮತ್ತು ಆ ಎಲ್ಲ ದವಸ ಧಾನ್ಯಗಳನ್ನು, ನನ್ನ ಅಭಿವೃದ್ಧಿಯನ್ನು ಅದರಲ್ಲಿ ತುಂಬಿಡುತ್ತೇನೆ. ಮತ್ತು ನನಗೆ ನಾನು ಹೇಳ್ತೇನೆ, ಜೀವಾತ್ಮವೇ ಸಂತೋಷಪಡು, ಉಲ್ಲಾಸಪಡು, ಕುಡಿ, ಸಂತೋಷಪಡು. ಅನೇಕ ವರ್ಷಗಳಿಗೆ ಬೇಕಾದಷ್ಟು ಆಸ್ತಿ ನಿನಗೆ ಬಿದ್ದಿದೆ, ಸರಕು ನಿನಗೆ ಬಿದ್ದಿದೆ. ಅದೇ ರಾತ್ರಿಯಲ್ಲಿ ಅವನಿಗೊಂದು ವಾಣಿ ಬರ್ತದೆ, ಏನು? ಈ ರಾತ್ರಿ ನಿನ್ನ ಪ್ರಾಣವನ್ನು ನಿನ್ನಿಂದ ಕೇಳಲ್ಪಡುವರು, ನೀನು ಕೂಡಿಸಿಟ್ಟದ್ದು ಯಾರಿಗೆ ಆಗುವುದು? ಕೂಡಿಸಿಟ್ಟದ್ದು ಯಾರಿಗೆ ಆಗುವುದು? ತನಗೋಸ್ಕರ ದ್ರವ್ಯವನ್ನು ಇಟ್ಟುಕೊಂಡು ದೇವರ ವಿಷಯದಲ್ಲಿ ಐಶ್ವರ್ಯವಂತನಾಗದವನು ಇವನ ಹಾಗೆಯೇ ಅಂತ ಯೇಸು ಸ್ವಾಮಿ ಹೇಳಿದ. ಪ್ರೇರೆ, ನೀವು ಏನು ದೇವರ ರಾಜ್ಯಕ್ಕೆ, ಸುವಾರ್ತೆಗೆ ಅಥವಾ ಏನು ನೀವು ಕೊಡ್ತಾ ಇದ್ದೀರಿ, ಅದು ನೀವು ಕಳಕೊಳ್ಳುವುದಿಲ್ಲ, ನೀವು ಅದನ್ನು ಪಡಕೊಳ್ಳುವುದು. ಸೈತಾನ ಬಂದು ಬೇಕಾದರೆ ನಿಮಗೆ ತಲೆಯಲ್ಲಿ ಸುಳ್ಳುಗಳನ್ನು ಹಾಕ್ಬೋದು, ನೀವು ಕಳಕೊಳ್ತೀರಿ ಅಂತ. ಅಥವಾ ಸೈತಾನ ಬಂದು ಸುಳ್ಳು ಹೇಳ್ಬೋದು, ಈ ಬೋಧಕರು ಪ್ರೀಚ್ ಮಾಡ್ತಾರೆ, ಅವರು ಹಣ ಮಾಡೋದಂತ. ನೋ, ಕೊಡುವಂಥದ್ದು ನಿನ್ನ ಆಪ್ಷನ್. ನೀನು ಕೊಡುವುದರಿಂದ ನೀನು ಅಭಿವೃದ್ಧಿ ಆಗ್ತಿ. ನೀನು ಕೊಡುವುದರಿಂದ ಯಾರಿಗೆ ಕೊಟ್ಟಿದ್ದಿ ಅವರು ಅಭಿವೃದ್ಧಿ ಆಗುವುದಲ್ಲ. ಅವರು ಅಭಿವೃದ್ಧಿ ಆಗಬೇಕಾದ್ರೆ ಅವರು ಕೊಡಬೇಕು. Unless until they give, they cannot be prosper. This a principle. ಇದು ದೇವರ ವಾಕ್ಯದ ನಿಯಮ, ಇದು ದೇವರ ವಾಕ್ಯದ ಪ್ರಿನ್ಸಿಪಲ್ ಆಗಿದೆ. ಅದಕ್ಕೆ ಬೈಬಲ್ ನಿನ್ನ ಎಲ್ಲ ಸಂಪತ್ತಿನಲ್ಲಿ ವಿವೇಕವನ್ನು ಪಡೆ. ಆ ಸಂಪತ್ತು ದೇವರು ನಿನಗೆ ಏನು ಬ್ಲೆಸ್ ಮಾಡಿದ್ದಾನೆ, ಏನು ಅಪರ್ಚುನಿಟಿ ಕೊಟ್ಟಿದ್ದಾನೆ, ಅವಕಾಶ ಸಿಕ್ಕಿದಾಗ, ಬೆಸ್ಟ್ ಗ್ರೌಂಡ್, ಬೆಸ್ಟ್ ಅಪರ್ಚುನಿಟಿ ಸಿಕ್ಕಿದಾಗ ಅದನ್ನು ಬಿತ್ತು. Don't be lazy, don't be stingy. ಜಿಪುಣನಾಗಬೇಡ, ಸ್ವಾರ್ಥಿ ಆಗಬೇಡ, ಲೋಭಿ ಆಗಬೇಡ. ಓಕೆ, ನೀನು ಆತ್ಮಿಕತೆಯಲ್ಲಿ ಪ್ರಜ್ವಲಿಸ್ತಿ, ಆತ್ಮಿಕತೆಯಲ್ಲಿ ಬೆಳೆಯುತ್ತಿ, ದೇವರ ರಾಜ್ಯದಲ್ಲಿ ನೀನು ಕಾರ್ಯಪ್ರವೃತ್ತನಾಗುತ್ತಿ. ಅವಕಾಶ ಸಿಕ್ಕಿದೆ, ಮೇಕ್ ಎ ಕಮಿಟ್ಮೆಂಟ್, ಬಿತ್ತಿಬಿಡು. ಪ್ರೀತಿಯಿಂದ, ನಂಬಿಕೆಯಿಂದ ಅದನ್ನು ಬಿತ್ತು. ನಾನು ಹೇಳ್ತೇನೆ, ತಕ್ಕ ಕಾಲದಲ್ಲಿ ನೀನು ಫಲವನ್ನು ಕೊಯ್ಯುತ್ತಿ. ಪ್ರಿಯರೇ, ಇದು ಅಭಿವೃದ್ಧಿಯ ಒಂದು ಮಾರ್ಗದರ್ಶನವಾಗಿದೆ. ಆತ್ಮಿಕ ಲೋಕದಲ್ಲಿ ಕೊರತೆ ಮತ್ತು ಬಡತನ ಎಂಬುವಂಥದ್ದು ಆತ್ಮಗಳು. They are spirits. ಬಡತನ ಮತ್ತು ಕೊರತೆಯ ಆತ್ಮಗಳು. ಬಡತನ ಮತ್ತು ಕೊರತೆಯ ಆತ್ಮ ಪ್ರೇರೆ, ಅದು ನೀವೆಷ್ಟು ಪ್ರಾರ್ಥನೆ ಮಾಡಿದರೂ ಅದು ಓಡುವುದಿಲ್ಲ. ನೀವೆಷ್ಟು ಫಾಸ್ಟಿಂಗ್ ಮಾಡಿದರೂ ಓಡುವುದಿಲ್ಲ. ಅದು ಓಡುವಂಥದ್ದು ಒಂದೇ, you must give. ನೀವು ಕೊಡಬೇಕು. ನೀವು ಯಾವಾಗ ಕೊಡ್ತೀರಿ? ನಾವು ಕರ್ತನೊಂದಿಗೆ ಜೊತೆ ಕೆಲಸದವರು. ಬೈಬಲ್ ಹೇಳ್ತದೆ, ಕೊಡಿರಿ, ಜಡಿದು ಅಲ್ಲಾಡಿ ಹೊರ ಸೂಸುವಷ್ಟು ಪೂರ ಅಳೆದು ನಿಮ್ಮ ಸೆರಗಿಗೆ ಹಾಕುವರು. ನಮ್ಮ ಭಾಗ ದೇವರು ಹೇಳಿದಾನೆ, ಕೊಡಿರಿ. ದೇವರ ಭಾಗ ಜಡಿದು ಅಲ್ಲಾಡಿ ಹೊರಸೂಸುವಷ್ಟು ನಿಮ್ಮ ಸೆರಗಿಗೆ ಹಾಕುವರು. That means ಈ ಕೊರತೆ ಮತ್ತು ಬಡತನದ ಆತ್ಮ ನಿಮ್ಮ ಕೊಡಲಿಕ್ಕಿದ್ದ ಹಣವನ್ನು, ಕೊಡಲಿಕ್ಕಿದ್ದ ಸ್ಯಾಲರಿಯನ್ನು, ಕೊಡಲಿಕ್ಕಿದ್ದ ಪ್ರಮೋಷನನ್ನು ಕೊಡದ ಹಾಗೆ ಬ್ಲೈಂಡ್ ಮಾಡಿಡ್ತವೆ. ಯಾವಾಗ ನೀವು ಕೊಡುತ್ತೀರಿ, ನೀವು ದೇವರ ರಾಜ್ಯದ ಮಾತುಗಳಲ್ಲಿ, ದೇವರ ರಾಜ್ಯದಲ್ಲಿ ಫಂಕ್ಷನ್ ಆಗುತ್ತೀರಿ. ನಿಮ್ಮ ಆತ್ಮಿಕ ಟೆರಿಟರಿ ವಿಸ್ತರಿಸಲ್ಪಡುತ್ತದೆ. ನೀವು ಕೊಡುವುದರಿಂದ ಏನು ಕಳಕೊಳ್ಳುವುದಿಲ್ಲ, ನೀವು ಕೊಡುವುದರಿಂದ ಪಡಕೊಳ್ಳುತ್ತೀರಿ. ನೀವು ದುಷ್ಟನ ರಾಜ್ಯದಿಂದ ದೇವರು ನಿಮಗೋಸ್ಕರ ದಯಪಾಲಿಸುವ ಸಂಗತಿಗಳನ್ನು ನೀವು ಸ್ವಾಧೀನ ಮಾಡುತ್ತೀರಿ. You draw every good things from everywhere. ಪ್ರೇರೆ, ಇಷ್ಟರವರೆಗೆ ನೀವು ಕೊಡಲಿಕ್ಕೆ ತೀರ್ಮಾನ ಮಾಡದಿದ್ದರೆ ಇವತ್ತೇ ತೀರ್ಮಾನ ಮಾಡಿರಿ ಕೊಡಲಿಕ್ಕೆ. ನಾಳೆ ನೀವು ಕೊಡುವುದರಿಂದ ನೀವು ಕಳಕೊಳ್ಳುವುದಿಲ್ಲ. ಒಂದು ವೇಳೆ ನೀವು ಸುವಾರ್ತೆಗೆ ಕೊಡಲಿಕ್ಕೆ ನಿಮಗೆ ಪ್ರೇರೇಪಿಸಲ್ಪಡುತ್ತೆ, ಕೊಡಿರಿ. Learn to give, learn to give. ಸೈತಾನ ಬಂದು ಮಾತಾಡ್ತಾನೆ, ಕೊಡಬೇಡ, ನೀನು ಕಳಕೊಳ್ತೀನಿ. ನೋ, ನೀವು ಯಾವಾಗ ಕೊಡುತ್ತೀರಿ ದೇವರ ರಾಜ್ಯಕ್ಕೆ, ದೇವರ ಸುವಾರ್ತೆಗೆ, ದೇವರ ರಾಜ್ಯದ ವಿಸ್ತರಣೆಗೆ, that means ನೀವು ನಿಮಗೋಸ್ಕರ ಮುಂದಿನ ಕಾಲಕ್ಕೆ ಮತ್ತು ನಿತ್ಯತ್ವಕ್ಕೆ ಅನೇಕ ಸಂಗತಿಗಳನ್ನು ನೀವು ಸ್ಟೋರ್ ಮಾಡಿಡ್ತೀರಿ. ನಾನೊಬ್ಬ ವ್ಯಕ್ತಿಯ ವರ್ಲ್ಡ್ ರಿಚೆಸ್ಟ್ ಮ್ಯಾನ್ನ ಬಗ್ಗೆ ನಾನು ಕೇಳಿದೆ. First billionaire John D Rockefeller. John D Rockefeller ಇವನು 25 ವರ್ಷದಲ್ಲಿ ಆತನು ರೆಫೈನರಿ, ಈ ಆಯಿಲ್ ಕಂಪನಿ ಓಪನ್ ಮಾಡ್ತಾನೆ. 38 ವರ್ಷದಲ್ಲಿ 90% ಆಯಿಲ್ USA ಅಲ್ಲಿ ಅವನದ್ದೇ.
ಅವನ 38ನೇ ಏಜಲ್ಲಿ 53 ವರ್ಷ ಆಗುವಾಗ he was the billionaire, richest man, ಶ್ರೀಮಂತ ವ್ಯಕ್ತಿ. ಅವನಿಗೊಂದು ಕಾಯಿಲೆ ಬರುತ್ತದೆ. ಆ ಕಾಯಿಲೆಯಲ್ಲಿ ಅವನಿಗೆ ಎಷ್ಟು ಆಸ್ತಿ ಇದ್ದರೂ, ಎಷ್ಟು ಹಣ ಇದ್ದರೂ ಅವನಿಗೆ ತಿನ್ನಲಿಕ್ಕೆ ಆಗುವುದಿಲ್ಲ. ಎಷ್ಟು ಹಣ ಇದೆ ಬಟ್ ಏನು ತಿನ್ನಲಿಕ್ಕೆ ಆಗುವುದಿಲ್ಲ. ಕೇವಲ ಹಾಲು ಮತ್ತು ರಸ್ಕ್ ಇದನ್ನು ಮಾತ್ರ ತಿನ್ನಲಿಕ್ಕೆ ಆಗುವುದಿಲ್ಲ. ಡಾಕ್ಟರ್ಗಳು ಹೇಳಿದರು, ಇನ್ನು ನೀನು ಕೇವಲ ಬದುಕುದು ಹೆಚ್ಚಂದರೆ 1 ವರ್ಷ ಬದುಕಬಹುದು, ಕೇವಲ 53 ವರ್ಷ. ಪ್ರಪಂಚದ ಶ್ರೀಮಂತ ವ್ಯಕ್ತಿ, ಹಣ ಇದೆ, ಬಟ್ ಹಣ ಅವನನ್ನು ಬದುಕಿಸಲಿಕ್ಕೆ ಆಗುವುದಿಲ್ಲ. ಆಗ ಒಂದು ಅವನಿಗೆ ಕನಸು ಬೀಳ್ತದೆ, ನೀನು ಸತ್ತರೆ ನೀನು ಹೋಗುವ ಪ್ರಪಂಚಕ್ಕೆ ಈ ಏನೆಲ್ಲ ನೀನು ಆಸ್ತಿ ಮಾಡಿದೆ ಅದನ್ನು ನೀನು ಕೊಂಡು ಹೋಗುವುದಿಲ್ಲ ಅಂತ. ಆಗ ಅವನೊಂದು ತೀರ್ಮಾನ ಮಾಡುತ್ತಾನೆ. ತನ್ನ CEO, manager, accountant ಅವನೆಲ್ಲ ಕರೀತಾನೆ. ಅವನು ಹೇಳ್ತಾನೆ, ನನ್ನ ಆಸ್ತಿಯನ್ನೆಲ್ಲವನ್ನು ಮೆಡಿಕಲ್ ರಿಸರ್ಚಿಗೆ, ಬಡವರಿಗೆ ಒಂದು ಟ್ರಸ್ಟನ್ನು ಫಾರ್ಮ್ ಮಾಡಿ, ಜಾನ್ ಡಿ ರಕಬೆಲ ಅವನೆಲ್ಲವನ್ನು ಹಣವನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮೆಡಿಕಲ್ ರಿಸರ್ಚಿಗೆ ಕೊಡ್ತಾನೆ, ಬಡವರಿಗೆ ಕೊಡ್ತಾನೆ, ಕಷ್ಟದಲ್ಲಿ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಯಾವಾಗ ಕೊಡಲಿಕ್ಕೆ ಆತನು ಸ್ಟಾರ್ಟ್ ಮಾಡಿದ, ಆಗ ಆತನ ದೇಹದ ಅಂಗಗಳು ಆತನ ಪುನಃ ರಿಕವರಿ ಆದವು. ಈ ವ್ಯಕ್ತಿ 53 ವರ್ಷದಲ್ಲಿ ಸಾಯಬೇಕಾದ ವ್ಯಕ್ತಿ 93 ವರ್ಷದ ವ್ಯಕ್ತಿಯಾಗಿ, ರಿಚೆಸ್ಟ್ ಮ್ಯಾನ್ ಆಗಿ ಸಾಯುವಾಗ ಸತ್ತ. ಪ್ರೇರೆ, ಕೊಡುವ ವ್ಯಕ್ತಿ ಯಾವತ್ತೂ ಬಡವನಾಗುವುದಿಲ್ಲ. ಕೊಡುವ ವ್ಯಕ್ತಿ ಯಾವಾಗಲೂ ಕೊರತೆ ಪಡುವುದಿಲ್ಲ. ಕೊಡುವ ವ್ಯಕ್ತಿ ನೀನು ಅದನ್ನು ಕಳಕೊಳ್ಳುವುದಲ್ಲ, ಕೊಡುವಂಥದ್ದು ನೀನು ಅದನ್ನು ಪಡಕೊಳ್ಳುವಂಥದ್ದಾಗಿದೆ. ಈ ವೇಳೆಯಲ್ಲಿ ನೀವು ವಾಕ್ಯವನ್ನು ಕೇಳುತ್ತಿರುವಾಗ ಯಾವುದೇ ಜಿಪುಣದ ಆತ್ಮ ನಿಮ್ಮನ್ನು ಹಿಡಿಯುವುದಾದರೆ ಅದನ್ನು ಗದರಿಸಿ ಹೇಳ್ರಿ, ನನ್ನನ್ನು ಕೊಡದಾಗಿ ಯಾರು ಕೂಡ ಸ್ಟಾಪ್ ಮಾಡಲಿಕ್ಕೆ ಆಗುವುದಿಲ್ಲ. ಬೈ ಫೇತಲ್ಲಿ ನೀವು ತೀರ್ಮಾನ ಮಾಡಿ, ಲಾರ್ಡ್ ನನ್ನದು ಏನು ಇದೆ ಅದೆಲ್ಲವೂ ನಿನ್ನದು, ನೀನು ಏನು ಕೊಡಲಿಕ್ಕೆ ಹೇಳ್ತಿ ನಾನು ಕೊಡ್ತೇನೆ. ಶ್ರೀಮಂತ ವ್ಯಕ್ತಿ ಇದ್ದ, ರೈಟ್? ನಾನು ನಿತ್ಯ ಜೀವವನ್ನು ಪಡಿಬೇಕಾದ ಏನು ಮಾಡಬೇಕು? ಪೂರ್ಣ ಹೃದಯ, ಪೂರ್ಣ ಶಕ್ತಿಯಿಂದ, ಪೂರ್ಣ ಮನಸ್ಸಿನಿಂದ ನಿನ್ನ ದೇವರನ್ನು ಪ್ರೀತಿಸು. ಇದು ನಾನು ಚಿಕ್ಕಂದಿನಿಂದ ಮಾಡಿದ್ದೇನೆ, ನನಗಿನ್ನೂ ಏನು ಮಾಡಬೇಕು? ಅದಕ್ಕೆ ಯೇಸು ಸ್ವಾಮಿ ಹೇಳಿದ, ನಿನ್ನ ಆಸ್ತಿಯನ್ನೆಲ್ಲ ಮಾರಿ ಬಡವರಿಗೆ ಕೊಡು ಅಂತ ಹೇಳಿದ. ಅದು ಅವನಿಗೆ ಬಹಳ ಕಷ್ಟ ಆಯಿತು. ಯೇಸು ಸ್ವಾಮಿ ಒಂದು ಬೆಸ್ಟ್ ಕಾಲ್ ಕೊಟ್ಟಿದ್ದ, ನಿನ್ನ ಆಸ್ತಿಯನ್ನೆಲ್ಲವನ್ನು ಮಾರಿ ಬಡವರಿಗೆ ಕೊಡು. ಅವನು ಸಪ್ಪೆ ಮೋರೆ ಹಾಕಿದವನಿಗೆ ಹೋದ. ಆಗ ಯೇಸುವಿನ ಶಿಷ್ಯರು ಕೇಳ್ತಾರೆ, ಸ್ವಾಮಿ ನಾವೆಲ್ಲವನ್ನು, ಪೇತ್ರನಿಗೆ ಶಿಪ್ಪುಗಳಿದ್ದವು, ಯೋಹಾನನಿಗೆ ಶಿಪ್ಪುಗಳಿದ್ದವು, ಓಕೆ, ಬೋಟ್ಗಳಿದ್ದವು, ನಾವೆಲ್ಲವನ್ನು ಬಿಟ್ಟು ನಿನ್ನನ್ನು ಹಿಂಬಾಲಿಸ್ತೇವೆ, ನಮಗೇನು ಸಿಗ್ತದೆ?
ಹಾಗೆ ಯೇಸು ಹೇಳಿದ, ನೀವು ನನ್ನ ನಿಮಿತ್ತವಾಗಿ, ಸುವಾರ್ತೆಯ ನಿಮಿತ್ತವಾಗಿ ಏನು ಕಳಕೊಂಡಿದ್ದೀರೋ ಈ ಕಾಲದಲ್ಲಿಯೂ ಮತ್ತು ನಿತ್ಯ ಜೀವದಲ್ಲಿ ನಿಮಗೆ 100ರಷ್ಟು ಸಿಗುವುದು. It will come back 100 fold. 12ನೇ 30ನೇ ವಚನ ಮಾರ್ಕನು ಬರೆದ ಸುವಾರ್ತೆಯಲ್ಲಿ. ಪ್ರೇರೆ, ಲೋಭಿಯು ಆಸ್ತಿಯನ್ನು ಗಳಿಸಲು ಆತುರ ಪಡುವನು, ಅವನಿಗೆ ಕೊರತೆಯಾಗುವುದೆಂದು ಅರಿಯನು. ಅವನು ಕೊಡುವುದನ್ನು ಬಿಟ್ಟು, ಅವನು ಇತರಿಗೆ ಹೆಲ್ಪ್ ಮಾಡುವುದನ್ನು ಬಿಟ್ಟು, ಹೇಗೆ ನನ್ನ 1 ಕೋಟಿಯಿಂದ 2 ಕೋಟಿ ಮಾಡೋದು, 2ರಿಂದ 10 ಮಾಡೋದು, 10ರಿಂದ 100 ಮಾಡೋದು, ಕಡೆಗೆ ಲೋಕ ಬಿಡುವುದಲ್ಲ. ಅದು ತನ್ನಷ್ಟಿಗೆ 100 ಅಲ್ಲ, 1,000 ಕೂಡ ದೇವರು ನಿನಗೆ ಕೊಡಲಿಕ್ಕೆ ಶಕ್ತನು. But always be a willing and supplying vessel. ದೇವರು ನಿಮ್ಮನ್ನು ಇಟ್ಟಿದ್ದಾನೆ ಅನೇಕರಿಗೆ ಆಶೀರ್ವಾದವಾಗಲು. Don't live a selfish life, be a blessing to many people. ಪ್ರಿಯರೇ, ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ನೀವು ಎಷ್ಟರವರಿಗೆ ಯೇಸು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡದಿದ್ದರೆ, this right time, call Jesus in your heart. I pray for you. Thank you Father. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸುನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. Thank you Lord. ಇವತ್ತು ವಾಕ್ಯದ ಮೂಲಕ ಮಾತಾಡಿದಿ. ಲೋಭಿಯು ಆಸ್ತಿಯನ್ನು ಗಳಿಸಲು ಆತುರ ಪಡುತ್ತಾನೆ, ಅವನಿಗೆ ಕೊರತೆಯಾಗುವುದೆಂದು ಅವನು ಅರಿಯನು. ಎಸ್ ಲಾರ್ಡ್, ನಾವು ಯಾವಾಗಲೂ ಒದಗಿಸುವ ಪಾತ್ರೆಯಾಗಿದ್ದೇವೆ, ವಿಲ್ಲಿಂಗ್ ವೆಸಲ್ ಆಗಿದ್ದೇವೆ, ಸಪ್ಲೈಯಿಂಗ್ ವೆಸಲ್ ಆಗಿದ್ದೇವೆ. ನಾವು ಯಾವಾಗಲೂ ಕಷ್ಟದಲ್ಲಿದ್ದವರಿಗೆ, ದುಃಖದಲ್ಲಿದ್ದವರಿಗೆ, ವಿಧವೆಯರಿಗೆ, ಬಡವರಿಗೆ, ಸುವಾರ್ತೆಗೆ, ಮಿಷನ್ ಫೀಲ್ಡ್ಗೆ ಯಾವಾಗಲೂ ನಾವು ಕೊಡುವರಾಗಿದ್ದೇವೆ. ಅದಕ್ಕೋಸ್ಕರ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇನೆ. I bless each and every one. ಇಂಥ ಮನಸ್ಸು ಎಲ್ಲರಲ್ಲಿ ಇರಲೆಂದು ಪ್ರಾರ್ಥಿಸ್ತೇನೆ. I take authority over every spirit of stingy. ಜಿಪುಣದ ಆತ್ಮವನ್ನು ನಿನ್ನನ್ನು ಗದರಿಸ್ತಾ ಇದ್ದೇನೆ. ಈ ಜನರು ಟೋಟಲಿ ಫ್ರೀ ಆಗಲಿ ಮತ್ತು ಅವರು ಏನು ಬಿತ್ತುತ್ತಾ ಇದ್ದಾರೋ ಅದು ಗ್ರೇಟ್ ಹಾರ್ವೆಸ್ಟ್ ಆಗಿ ಅವರಿಗೆ ಬಿಡುಗಡೆ ಆಗಲಿ. In Jesus name, amen, amen, amen. Praise God. ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೀವಿ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡು. ನಿನ್ನ ಹೊಸ ಕೃಪೆ ಇವರಲ್ಲಿ ಬಿಡುಗಡೆ ಆಗಲಿ. In Jesus name, amen. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ವರ್ಡ್ ಆಫ್ ವಿಕ್ಟರಿ ಚಾನಲಲ್ಲಿ, ಯೂಟ್ಯೂಬಲ್ಲಿ ನೀವು ವೀಕ್ಷಿಸಬಹುದು. ಸಂಜೆ 7:15ರಿಂದ 8 ಗಂಟೆ ತನಕ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾವು ಲೈವ್ ಆಗಿ ಮಾತಾಡ್ತೇನೆ ಸೋಮವಾರದಿಂದ ಗುರುವಾರದವರೆಗೆ. ಸಮ್ಟೈಮ್ಸ್ ಪ್ರೀಮಿಯರ್ ಆಗ್ಬೋದು, ಬಟ್ ವಾಕ್ಯಗಳನ್ನು ಕೇಳ್ರಿ. ರಿಪೀಟ್ ಕೇಳಿದರೂ ಕಾಲೋಚಿತವಾದ ಮಾತು ದೇವರು ನಿಮ್ಮ ಹತ್ರ ಮಾತಾಡುತ್ತಾನೆ. ವೆಬ್ಸೈಟ್ ಇದೆ wordofvictory.in ಅಂತ. ಓಕೆ, ಅದ್ರ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಅರಿಕೆಗಳು ಸಿಗ್ತದೆ, Kannada, English, Hindi, Konkani. Okay, continue ಆಗಿ ಬಿಗ್ ಜೆ ಟಿವಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ವರ್ಡ್ ಆಫ್ ವಿಕ್ಟರಿ ಜಯದ ವಾಕ್ಯ ಕಾರ್ಯಕ್ರಮವನ್ನು ಮತ್ತು ಇತರ ಪ್ರೋಗ್ರಾಮ್ಗಳನ್ನು ವೀಕ್ಷಿಸಿರಿ. You are blessed. Amen.